ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಕಣ್ಣ ಮುಚ್ಚಾಲೆ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಜೀತು ತನ್ನ ಗೆಳೆಯರ ಜೊತೆ ಆಡುತ್ತಿದ್ದಾನೆ. ಈಗ 100ರವರೆಗೂ ಎಣಿಸುವ ಸರದಿ ಜೀತುವಿನದು. ಜೀತು ಎಣಿಸಲು ಪ್ರಾರಂಭಿಸಿದ್ದಾನೆ. ವಿಜು ಮರದ ಹಿಂದೆ ಅವಿತುಕೊಳ್ಳುತ್ತಾನೆ. ರಾಜು ಕಾರಿನ ಬಳಿ ಅವಿತುಕೊಳ್ಳುತ್ತಾನೆ. ಸುಮನ್ ಬಾಗಿಲಿನ ಹಿಂದೆ ಅವಿತುಕೊಳ್ಳುತ್ತಾಳೆ. ಅಮನ್ ಬುಟ್ಟಿಯ ಕೆಳಗೆ ಅವಿತುಕೊಳ್ಳುತ್ತಾನೆ. ಬಿಜು ಡ್ರಮ್ಮಿನ ಒಳಗೆ ಕುಳಿತು ಬಿಡುತ್ತಾನೆ. ಅಯ್ಯೋ, ಜೀತು ಎಣಿಕೆ ತಪ್ಪಿದ್ದಾನೆ. 39 ಆದ ಮೇಲೆ ಯಾವ ಸಂಖ್ಯೆ ಬರುತ್ತದೆ? ಪುನಃ 1, 2, 3 ಎಂದು ಮೊದಲಿನಿಂದ ಎಣಿಸಲು ಪ್ರಾರಂಭಿಸುತ್ತಾನೆ. ಅವನ ಗೆಳೆಯರು ಮತ್ತೆ ಅವಿತುಕೊಳ್ಳಬೇಕು.